ಹಾಯ್ ಫ್ರೆಂಡ್ಸ್, ಹೇಗಿದ್ರೆಲ್ಲ? ಫ್ರೆಂಡ್ಸ್, ಫಂಗಲ್ ಇನ್ಫೆಕ್ಷನ್ ಅಂತಾರಲ್ಲ, ಫಂಗಲ್ ಇನ್ಫೆಕ್ಷನ್ ಯಾವುದಕ್ಕೋಸ್ಕರ ಆಗುತ್ತೆ ಮತ್ತು ಅದಾದರೆ ಏನು ಯೂಸ್ ಮಾಡಿದ್ರೆ ಮತ್ತೆ ಇನ್ನೂ ಜಾಸ್ತಿ ಆಗುತ್ತೆ, ಕಡಿಮೆ ಆಗಲ್ಲ ಅನ್ನೋದನ್ನು ಈ ಥರ ಫಂಗಲ್ ಇನ್ಫೆಕ್ಷನ್ಗಳಾದರೆ ಪ್ರೈವೇಟ್ ಪಾರ್ಟ್ಸ್ಗಳಲ್ಲಿ ಮತ್ತು ಕಂಕ್ಳು ಸಂಧಿ ಮತ್ತು ಕಾಲ್ದು ಹಿಂಭಾಗದಲ್ಲಿ ಈ ಥರದಲ್ಲೆಲ್ಲ ತುಂಬ ಜಾಸ್ತಿ ಆಗುತ್ತೆ. ಈ ಥರ ಆದರೆ ತುಂಬ ನಾವೇ ಮತ್ತು ಫುಲ್ಲು ಒಂದು ಸೈಡ್ ಆಯಿತು ಅಂದರೆ ಫುಲ್ಲು ಬಾಡಿ ತುಂಬ ಹರಡ್ಕೊಳ್ಳುತ್ತೆ ಇದು. ಅದಕ್ಕೋಸ್ಕರ ಇದಕ್ಕೆ ಮೆಡಿಷನ್ ಜೊತೆಗೆ ಮತ್ತು ಇದು ಈ ಥರ ಏಂತಕ್ಕೋಸ್ಕರ ಬರುತ್ತೆ ಅಂದರೆ, ಈ ಥರ ಬ ಅಡಿಕೆ ಪಟ್ಟಿದ್ದು ಬರುತ್ತಲ್ಲ, ಅದರಲ್ಲಿ ಫಂಗಲ್ ಆಗಿ ಫಂಗಲ್ ಇನ್ಫೆಕ್ಷನ್ ಈ ಥರ ಬ್ಲಾಕ್ ಬ್ಲಾಕ್ ಬಂದಿರುತ್ತೆ ನೋಡಿ. ಇದನ್ನು ಈ ಥರದ್ದೆಲ್ಲ ಯೂಸ್ ಮಾಡಿದ್ರೆ, ತೊಳಿದನೆ ಯೂಸ್ ಮಾಡಿದ್ರೆ ಅದು ಡೈರೆಕ್ಟಾಗಿ ಅದರಲ್ಲಿ ಫಂಗಲ್ ಇನ್ಫೆಕ್ಷನ್ ಇದ್ದರೆ ಅದು ಫ ಡೈರೆಕ್ಟಾಗಿ ನಮ್ಮ ಬಾಡಿ ಒಳಗೆ ಹೋಗಿ ಇನ್ನೂ ಜಾಸ್ತಿ ಆಗುತ್ತೆ ಫಂಗಲ್. ಆದ್ದರಿಂದ ಆಲ್ಮೋಸ್ಟ್ ಅಡಿಕೆ ಪಟ್ಟೀಲಿ ಊಟ ಮಾಡಬೇಕಾದ್ರೆ ಫುಲ್ಲು ವೈಟ್ ಇದ್ದರೆ ಮಾತ್ರ ಊಟ ಮಾಡಿ, ಇಲ್ಲಾಂದರೆ ಅದನ್ನೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಈರುಳ್ಳಿ ಬರುತ್ತಲ್ವ, ಈರುಳ್ಳಿಲಿ ಈ ಥರ ಬ್ಲಾಕ್ ಬ್ಲಾಕ್ ಬರುತ್ತೆ ನೋಡಿ, ಇದರಲ್ಲೆಲ್ಲ ಫಂಗಲ್ಸ್ ಇರುತ್ತೆ. ಆದ್ದರಿಂದ ಆಲ್ಮೋಸ್ಟ್ ಈ ಥರದ್ದೆಲ್ಲ ಯೂಸ್ ಮಾಡಬೇಕಾದ್ರೆ ಅದನ್ನೆಲ್ಲ ನೀಟಾಗಿ ತೊಳೆದು ನೋಡಿ. ಇವಾಗ ಬರೀ ಅದನ್ನು ಬರೀ ಮುಟ್ಟಿದ್ರೇ ಅದೆಲ್ಲ ಕೈಗೆ ಮೆತ್ಕೊಳ್ಳುತ್ತೆ. ಅದು ಇನ್ನು ಡೈರೆಕ್ಟಾಗಿ ಹೊಟ್ಟೆಗೋಯ್ತು ಅಂದರೆ ಇನ್ನು ಫಂಗಲ್ಸು ತುಂಬ ಜಾಸ್ತಿ ಆಗುತ್ತೆ. ಸ್ವಲ್ಪ ಸ್ವಲ್ಪ ಲೈಟಾಗಿ ಇನ್ಫೆಕ್ಷನ್ ಇರೋರು ಈ ಥರದ್ದೆಲ್ಲ ಬಳಸೋಕ್ಕೆ ಹೋಗಬೇಡಿ. ಬಳಸಿದ್ರೂ ನೋಡಿ, ಬರೀ ಅದೊಂದು ಸ್ವಲ್ಪ ಸಿಪ್ಪೆ ತೆಗ್ದಿದ್ದಕ್ಕೇ ಎಷ್ಟು ಕಪ್ಪಾಯಿತು, ಅವೆಲ್ಲ ಫಂಗಲ್ಸು. ಬೇಕಾದ್ರೆ ಇದನ್ನು ಡಾಕ್ಟರ್ಸ್ ಎಲ್ಲ ಇದನ್ನು ಪ್ರೂವ್ ಮಾಡಿದ್ದಾರೆ. ಇದು ಈ ಥರದ ಬ್ಲಾಕ್ ಬ್ಲಾಕ್ ಬರುತ್ತಲ್ಲ, ಅದೆಲ್ಲ ಫಂಗಲ್ಸ್ ಇರುತ್ತೆ ಅದರಲ್ಲಿ. ಯಾವತ್ತೂ ಅಷ್ಟೇ ಡೈರೆಕ್ಟಾಗಂತೂ ಹಾಕಿ ಬರೀ ಹಂಗೆ ಒರೆಸ್ಬಿಟ್ಟು ಹಾಕ್ಬಿಡೋಣ ಅಂದ್ಬಿಟ್ಟು ಬಟ್ಟೆಲಿ ಒರೆಸಿ ಹಾಕೋದೆಲ್ಲ ಬೇಡ, ಅದು ತುಂಬ ಹೆಲ್ತಿಗೆ ಒಳ್ಳೆಯದಲ್ಲ. ಆಲ್ಮೋಸ್ಟ್ ಇದರಲ್ಲಿ ಫಂಗಸ್ ತುಂಬ ಜಾಸ್ತಿ ಇರುತ್ತೆ ಈ ಬ್ಲಾಕ್ ಬ್ಲಾಕಲ್ಲೆಲ್ಲ. ಅದು ಮೇಲ್ಗಡೆ ಕೆಳಗಡೆ ಎಲ್ಲ ತೆಗೆದು ಅದು ನೀಟಾಗಿ ತೊಳೆದ್ಬಿಟ್ಟು, ಇಲ್ಲ ಮೇಲ್ಗಡೆ ಒಂದು ಲೇಯರ್ ತೆಗ್ದಾಕಿದ್ರೂ ನಡೆಯುತ್ತೆ. ನೋಡಿ ಕೈಗೇನೆ ಎಷ್ಟು ಫಂಗಲ್ಸ್ ಇದೆ, ಅದು ನೀಟಾಗಿ ಉಜ್ಕೊಂಡು ತೊಳಿಬೇಕು, ಇಲ್ಲಾಂದ್ರೆ ಮತ್ತೆ ಹಂಗಂಗೆ ಬರುತ್ತೆ. ಆದ್ದರಿಂದ ಈರುಳ್ಳಿ ಈ ಥರ ಇರೋ ಈರುಳ್ಳಿನ ಆದಷ್ಟು ತೊಳೆದ್ಬಿಟ್ಟು ನೀಟಾಗಿರೋ ಹಂಗೆ ಅದನ್ನು ಮೇಂಟೈನ್ ಮಾಡಿ, ಫಂಗಲ್ ಇನ್ಫೆಕ್ಷನ್ ಕಮ್ಮಿ ಆಗುತ್ತೆ, ಇಲ್ಲಾಂದ್ರೆ ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ.